ಜಗತ್ತಿಗೆ ಒಳ್ಳೆಯ ಸಂದೇಶವನ್ನ ರಾಷ್ಟ್ರೀಯ ಸ್ವಯಂ ಸೇವಕರು ಸಂಘದ ಕಾರ್ಯದ ಮೂಲಕ ನೀಡುತ್ತಿದ್ದು ಸಾಮರಸ್ಯದ ಬಾಳ್ವೆಗೆ ನಾಂದಿಯಾಗುತ್ತಿದ್ದಾರೆ ಎಂದು RSS ಪ್ರಾಂತ ಸಹ ಕಾರ್ಯವಾಹಕ ಬಳ್ಳಾರಿಯ ಟಿ ಪ್ರಸನ್ನ ಹೇಳಿದರು. ರವಿವಾರ ಸಂಜೆ ಗೋಕರ್ಣ ಮುಖ್ಯ ಕಡಲತೀರದಲ್ಲಿ ನಡೆದ ಸಂಘದ ಶಾಖೆಯ ವಾರ್ಷಿಕೋತ್ಸವದಲ್ಲಿ ಮುಖ್ಯ ವಕ್ತಾರರಾಗಿ ಆಗಮಿಸಿ ಮಾತನಾಡಿದರು. ಪೌರಾಣಿಕ ಪ್ರತಿ ಕಥನದಲ್ಲಿಯೂ ಬರುವ ಪ್ರತಿಯೊಂದು ಘಟನೆಗಳಲ್ಲಿನ ವ್ಯಕ್ತಿಯ ಉತ್ತಮ ವ್ಯಕ್ತಿತ್ವ, ಆದರ್ಶ ತತ್ವಗಳು ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವ ಪರಂಪರೆಯನ್ನ ಜಗತ್ತಿಗೆ ನೀಡಿದ್ದು ನಮ್ಮ ಹೆಮ್ಮೆಯ ಭಾರತ ಎಂದ ಅವರು ರಾಮಾಯಣದ ಕೆಲವು ಸನ್ನಿವೇಶವನ್ನ ಬಣ್ಣಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಹರಿಹರೇಶ್ವರ ವೇದ ಪಾಠಶಾಲೆಯ ಪ್ರಾಚಾರ್ಯ ವೇದಮೂರ್ತಿ ಉದಯ್ ಮಯ್ಯರ್ ಮಾತನಾಡಿ, ಈ ಹಿಂದೆ ಸಂಘದ ಶಾಖೆ ನಡೆಸಿದ ಹಿರಿಯರನ್ನ ಸ್ಮರಿಸಿ ಪುಣ್ಯಕ್ಷೇತ್ರದಲ್ಲಿ ಸಂಘದ ಕಾರ್ಯ ನಿರಂತರವಾಗಿ ನಡೆಯಲಿ ಎಂದು ಆಶಿಸಿದರು. ಭದ್ರಕಾಳಿ ಕಾಲೇಜಿನಿಂದ ಪ್ರಾರಂಭವಾಗಿ ಗಂಜಿಗದ್ದೆ, ರಥಬೀದಿ ಮೂಲಕ ಮುಖ್ಯ ಕಡಲ ತೀರದವರೆಗೆ ಪಥಸಂಚಲನ ಬಹು ಆಕರ್ಷಕವಾಗಿ ನಡೆಯಿತು. ಪಥಸಂಚಲನ ಮಾರ್ಗದ ನಡುವೆ ಗಣವೇಷಧಾರಿಗಳಿಗೆ ಜನರು ಪುಷ್ಪ ಅರ್ಪಿಸಿ ಸ್ವಾಗತಿಸಿದ್ದು ಕಂಡುಬಂತು. ಪಿಎಸ್ಐ ರವೀಂದ್ರ ಬಿರಾದಾರ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ದರು. ಸ್ಥಳೀಯ ಸಂಘದ ಶಾಖೆಯ ಸ್ವಯಂ ಸೇವಕರು ಕಾರ್ಯಕ್ರಮ ನಿರ್ವಹಿಸಿ ಸಹಕರಿಸಿದರು.
ದೇಶದ ಯಾವುದೇ ನಗರಗಳು ಸುರಕ್ಷಿತವಿಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಅಲ್ಲಲ್ಲಿ ಅಲ್ಲಲ್ಲಿ ಭಯೋತ್ಪಾದಕ ಕೃತ್ಯಗಳು ನಡೀತಾ ಇವೆ. ಒಂದು ಕನ್ಸ್ಯೂಮರಿಸಂ ಅಂದ್ರೆ ಹೊಟ್ಟೆಬಾಕು ಸಂಸ್ಕೃತಿಯ ಮುಖಾಂತರ ನಮ್ಮ ದೇಶದಲ್ಲಿ ಸ್ವದೇಶಿ ಭಾವದ ಕೊರತೆ ಕಾಣ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಗಾಂಧಿ ಹಿಂದೂ, ನಾನು ನಾನು ಹಿಂದೂ, ಆದ್ರೆ ಹಿಂದುತ್ವವನ್ನು ಒಪ್ಪಲ್ಲ ಅನ್ನುವಂತ ಹಂತಕ್ಕೆ ಬಂದು ತಲುಪಿದ್ದಾರೆ ಕೆಲವರು. ಆದ್ರೆ ಹಿಂದೂ ಅನ್ನುವುದನ್ನು ಒಪ್ತಾರೆ. ಇನ್ನು ಎರಡನೇದಾಗಿ, ನಮ್ಮ ದೇಶದಲ್ಲಿ ಪರಸ್ಪರ ವಿಶ್ವಾಸವೇ ಕೊರತೆ ಆಗಿ ಹೋಗಿತ್ತು. ಯಾರನ್ನು ಯಾರೂ ನಂಬದೇ ಇರುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಸಂಘ ಇವತ್ತೇ ಸಮಾಜದಲ್ಲಿ ಆ ವಿಶ್ವಾಸವನ್ನ ಗಳಿಸ್ತಾ ಹೋಗಿದೆ.
Karavali Munjavu digital news, Vinayak Shastri, Gokarna. ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರು ಅಂಕೋಲಾ ಯಲ್ಲಾಪುರ ನಡುವೆ ಸುಂಕಸಾಳ ಸಮೀಪದಲ್ಲಿ ಕಲ್ಲಿದ್ದಲು ತುಂಬಿದ ಹಾಗೂ ಖರ್ಜೂರ ತುಂಬಿದ ಲಾರಿಗಳ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತದ ಹೊಡೆತಕ್ಕೆ ಎರಡು ಲಾರಿಗಳು ಪಲ್ಟಿಯಾಗಿ ವಾಹನ ಸಂಚಾರದಲ್ಲಿ ತೀವ್ರ ವ್ಯತ್ಯಯವಾದ ಘಟನೆ ಸೋಮವಾರ ಮುಂಜಾನೆ ನಡೆದಿದೆ.
ಹೆದ್ದಾರಿ ಮೂಲಕ ಕೊಪ್ಪಳಕ್ಕೆ ಸಾಗುತ್ತಿದ್ದ ಕಲ್ಲಿದ್ದಲು ತುಂಬಿದ ಲಾರಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಎದುರಿನಿಂದ ಬರುತ್ತಿದ್ದ ಖರ್ಜೂರ ತುಂಬಿದ ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಎರಡು ಲಾರಿ ಪಲ್ಟಿಯಾಗಿ ಖರ್ಜೂರ ಕಲ್ಲಿದ್ದಲು ರಸ್ತೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ರಾಶಿ ರಾಶಿಯಾಗಿ ಬಿದ್ದಿದ್ದವು. ನಡು ರಸ್ತೆಯಲ್ಲಿ ಲಾರಿ ಮುಗುಚಿ ಬಿದ್ದಿರುವ ಕಾರಣ ಹೆದ್ದಾರಿಯಲ್ಲಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿದ್ದವು. ಹೀಗಾಗಿ ವಾಹನ ಸಂಚಾರದಲ್ಲಿ ತೀವ್ರ ವ್ಯತ್ಯಯ ಉಂಟಾಗಿತ್ತು. ಕಲ್ಲಿದ್ದಲು ಲಾರಿಯಲ್ಲಿದ್ದ ಚಾಲಕನ ಸ್ಥಿತಿ ಚಿಂತಾಜನಕವಾಗಿದ್ದು ನೂರ ಎಂಟರ ಮೂಲಕ ಆತನನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ. ವಿಷಯ ತಿಳಿದ ಅಂಕೋಲಾ ಸಿಪಿಐ ಸಂತೋಷ್ ಕುಮಾರ್ ಶೆಟ್ಟಿ, ಪಿಎಸ್ಐಗಳಾದ ಪ್ರವೀಣ್ ಕುಮಾರ್, ಪ್ರೇಮನ್ಗೌಡ ಪಾಟೀಲ್ ಹಾಗೂ ನೂರ ಹನ್ನೆರಡು ಸಿಬ್ಬಂದಿಗಳು ತಕ್ಷಣ ಘಟನಾ ಸ್ಥಳಕ್ಕೆ ದೌಡಾಯಿಸಿ ಲಾರಿಯನ್ನ ಕ್ರೇನ್ ಮೂಲಕ ಎತ್ತಿ ರಸ್ತೆಯಲ್ಲಿ ಬಿದ್ದಿದ್ದ ಕಲ್ಲಿದ್ದಲು ರಾಶಿಯನ್ನ ಜೆಸಿಬಿ ಮೂಲಕ ಬದಿಗೆ ಸರಿಸಿ ವಾಹನ ಸಂಚಾರಕ್ಕೆ ಮುಕ್ತ ಅವಕಾಶ ಮಾಡಿಕೊಟ್ರು. ಘಟನೆಯ ಕುರಿತು ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಾಂಡೇಲಿ ನಗರದಲ್ಲಿ ಕೆಲ ದಿನಗಳಿಂದ ಹಂದಿಗಳು ಎಲ್ಲೆಂದರಲ್ಲಿ ಸಾವನ್ನಪ್ಪುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರು ನಗರಸಭೆಗೆ ದೂರು ನೀಡುವ ಹಿನ್ನೆಲೆಯಲ್ಲಿ ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್ ಸೋಮವಾರ ಹಂದಿ ಹಿಡಿಯುವವರನ್ನ ಕರೆದು ಎಚ್ಚರಿಕೆ ನೀಡಿ ಕಳುಹಿಸಿದ್ದಾರೆ. ದಾಂಡೇಲಿ ನಗರದಲ್ಲಿ ಹಂದಿಗಳು ಹೆಚ್ಚಾಗಿಯೇ ಕಾಣಸಿಗುತ್ತವೆ. ಈ ಹಂದಿಗಳನ್ನ ನಗರದಲ್ಲಿ ಬಿಟ್ಟು ಅವು ದೊಡ್ಡದಾದ ಮೇಲೆ ಅವುಗಳನ್ನ ಹಿಡಿದು ಮಾರಾಟ ಮಾಡುವ ಒಂದು ತಂಡವೇ ಇದೆ. ಬೇರೆ ಕಡೆಯಿಂದ ಮರಿಗಳನ್ನ ಕೂಡ ತಂದು ಬಿಡಲಾಗುತ್ತದೆ. ದೊಡ್ಡದಾದ ನಂತರ ಇವುಗಳನ್ನ ಹಿಡಿದು ಮತ್ತೆ ಬೇರೆ ಊರುಗಳಿಗೆ ಮಾರಾಟ ಮಾಡೋದೇ ಕೆಲವರ ದಂಧೆಯಾಗಿದೆ. ದಾಂಡೇಲಿಯಲ್ಲಿ ಕೆಲ ದಿನಗಳಿಂದ ಈ ಹಂದಿಗಳು ಅಲ್ಲಲ್ಲಿ ಸಾಯುತ್ತಿರೋದು ಕಂಡುಬಂದಿದೆ. ಹಂದಿಗಳ ಈ ಸಾವಿಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಎಲ್ಲೆಂದರಲ್ಲಿ ಸತ್ತು ಬೀಳುವ ಹಂದಿಗಳಿಂದಾಗಿ ಹಲವು ಬೀದಿಗಳಲ್ಲಿ ದುರ್ನಾರುತ್ತಿವೆ. ಈ ಬಗ್ಗೆ ಹಲವರು ನಗರಸಭೆಗೂ ಕೂಡ ದೂರನ್ನ ನೀಡಿದ್ದರು. ಪೌರಾಯುಕ್ತರು ಆರೋಗ್ಯ ವಿಭಾಗದ ಅಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ನಿರ್ದೇಶಿಸಿದ್ದರು. ಹಂದಿ ಹಿಡಿಯುವ ಅಥವಾ ಹಂದಿಗಳ ಮಾಲಕರು ಸತ್ತ ಹಂದಿಗಳನ್ನ ತ್ಯಾಜ್ಯ ಚೆಲ್ಲುವ ಸ್ಥಳದಲ್ಲಿ ತಂದು ಹಾಕಿದ್ದರಿಂದ ಅಲ್ಲಿಯೂ ಕೂಡ ದುರ್ವಾಸನೆ ಹರಡಿ ಸಾರ್ವಜನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ದರು. ವಿಷಯ ತಿಳಿದ ಪೌರಾಯುಕ್ತರು ಹಂದಿ ಹಿಡಿಯುವವರನ್ನ ಹಾಗೂ ಅದರ ಮಾಲಕರನ್ನ ನಗರಸಭೆಗೆ ಕರೆಯಿಸಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಂದಿಗಳ ಸಾವಿಗೆ ಕಾರಣವೇನಿರಬಹುದು? ಸತ್ತ ಹಂದಿಗಳನ್ನ ಯಾಕೆ ಸರಿಯಾದ ಸ್ಥಳದಲ್ಲಿ ಹೂಳದೆ ಬಿಡುತ್ತಿದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡರಲ್ಲದೆ ಯಾವುದೇ ಕಾರಣಕ್ಕೂ ಹಂದಿಗಳನ್ನ ಮತ್ತೆ ತಂದು ಬಿಡಬಾರದು. ಈಗಾಗಲೇ ಬಿಟ್ಟ ಹಂದಿಗಳ ಸಂಖ್ಯೆಯನ್ನ ನಿಯಂತ್ರಿಸಬೇಕು. ಈಗ ಸತ್ತಿರುವ ಹಂದಿಗಳನ್ನ ದೂರದ ಪ್ರದೇಶದಲ್ಲಿ ಹೂಳುವ ಮೂಲಕ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಪೌರಾಯುಕ್ತರ ಮಾತಿಗೆ ಒಪ್ಪಿದ ಹಂದಿ ಹಿಡಿಯುವವರ ತಂಡ ಮತ್ತೆ ಹಂದಿಗಳನ್ನ ನಗರದಲ್ಲಿ ತಂದು ಬಿಡೋದಿಲ್ಲ. ಸತ್ತಿರುವ ಹಂದಿಗಳನ್ನ ಸೂಕ್ತ ಜಾಗದಲ್ಲಿ ಒಯ್ದು ಹೂಳುತ್ತೇವೆ. ಅದಕ್ಕೆ ನಗರಸಭೆಯವರು ಕೂಡ ಒಂದು ಹೊಂಡ ತೆಗೆದುಕೊಟ್ರೆ ಒಳ್ಳೆಯದು, ನಾವು ಅದೇ ಸ್ಥಳದಲ್ಲಿ ಹೂಳಿ ಮಣ್ಣು ಮುಚ್ಚುತ್ತೇವೆ ಎಂದು ಹೇಳಿದ್ದಾರೆ. ಪಶುವೈದ್ಯಾಧಿಕಾರಿಗಳಲ್ಲಿ ಸತ್ತ ಹಂದಿಗಳ ಮರಣೋತ್ತರ ಪರೀಕ್ಷೆ ನಡೆಸುವುದಾಗಿಯೂ ತಿಳಿಸಿದರು. ದಾಂಡೇಲಿ ನಗರದಲ್ಲಿ ಕೆಲವು ದಿನಗಳಿಂದ ಹಂದಿಗಳು ಎಲ್ಲೆಂದರಲ್ಲಿ ಸಾವನ್ನಪ್ಪುತ್ತಿದ್ದು, ಜನರು ಈ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ದರು. ನಾನು ಈಗಾಗಲೇ ಪಶು ವೈದ್ಯಾಧಿಕಾರಿಗಳಲ್ಲಿಯೂ ಮಾತನಾಡಿ ಹಂದಿಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಹಂದಿಗಳ ಸಾವಿನ ಖಚಿತ ಕಾರಣದ ಬಗ್ಗೆ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ದೇನೆ. ಜೊತೆಗೆ ಇಲ್ಲಿ ಹಂದಿ ಸಾಕುವ ಹಾಗೂ ಹಿಡಿಯುವ ಜನರಿಗೂ ಕೂಡ ಮತ್ತೆ ಹಂದಿಗಳನ್ನ ತರದಂತೆ ಸತ್ತಿರುವ ಹಂದಿಗಳನ್ನ ಸೂಕ್ತ ಪ್ರದೇಶದಲ್ಲಿ ಹೂಳುವಂತೆ ನಿರ್ದೇಶಿಸಿದ್ದೇನೆ ಎಂದು ಪೌರಾಯುಕ್ತ ರಾಜಾರಾಮ್ ಪವಾರ್ ತಿಳಿಸಿದ್ದಾರೆ.
ಟೈಮಿಂಗ್ ಬರುವಂತ ಅವತ್ತ ಹೇಳಿದ್ದೀನಿ ನಾನು. ನೀವು ಹಂದಿ ಕಳಿಸಿನ ಅಂತ ಹೇಳ್ತೀರಿ, ಒಂದು ಹಂದಿ ಕಳಿಸಿಲ್ಲ ನೀವು.
ಇಲ್ಲ ಸರ್, ಇವರು.
ಸರಿ, ಏನಾದ್ರು ಡಾಕ್ಯುಮೆಂಟ್ ಕೊಡ್ರಿ ನೀವು ಕಳಿಸಿದ್ರ ಬಗ್ಗೆ. ನಾ ಹಿಡಿಯಾಕತ್ತಿದ್ರೆ ನಿಮ್ಮ ಬೈಕ್ ಮೇಲೆ ಇಬ್ರು ಮೂವರು ಕುಂದಿರ್ಸ್ಕೊಂಡು ಇವಾಗ ಓಡಾಡ್ತಾನ ಹಿಂದಿನ ಹಿಂದಿನ ಹಿಂದಿಂದ. ನಾ ಮುಂದೆ ಓಡಿಸ್ಕೊಂತ ಹೋಗ್ತೀವಿ, ಹಿಂದೆ ಓಡಿಸ್ಕೊಂತ ಬರ್ತಾನ. ನನಗೆ ತೋರಿಸ್ಬೇಡ ಕಣಪ್ಪ ನೀನು.
ಅಲ್ಲ, ಹೇಳತ್ತೀನಿ ಸರ್, ಕಂಪ್ಲೇಂಟ್ ಕೊಡೋಕೆ ಆಗ್ತದೆ ಸರ್.
ಸರ್, ದಿವಸ ತಂದು ಕೊಡ್ತೀನಿ ಅಂತ ಹೇಳಿ ಲಾಸ್ಟ್ ಟೈಮ್ ನೀನು, ಗೊತ್ತಾ ನನಗೆ?
ಸರ್, ತೆಗ್ತಾ ಇದ್ದೇನೆ ಸರ್.
ಹೇಳಲ್ಲ.
ಆಯ್ತು ಸರ್.
ನೀ ತೆಗಿಸ್ತೆ ಅಂತ ನನಗೆ ಗ್ಯಾರಂಟಿ ಇಲ್ಲಪ್ಪ, ನಾ ತೆಗ್ಸೇ ಇಲ್ಲ ಅಂತ ಹೇಳ್ತೀನಿ. ಮೇಲೆ ಅವ್ರು ನನಗೆ ಕೇಳ್ತಾರೆ, ಎಲ್ಲಿ ತೆಗ್ಸಿ ತೋರಿಸ್ರಿ ಅಂದ್ರೆ ನನಗೆ ಎವಿಡೆನ್ಸ್ ಸರ್ ಬೇಕಲ್ಲ, ಫೋಟೋ ಗೀಟೋ ಸರ್ ಬೇಕಲ್ಲ, ಡೇಟ್ ವೈಸ್.
ವಾಟ್ಸಪ್ ಮಾಡ್ತೀನಿ ಸರ್.
ಪ್ರಿಂಟ್ ತೆಗೆಸ್ಕೊಂಬ ವಾಟ್ಸಪ್ ನಾ ಪ್ರಿಂಟ್ ತೆಗ್ಸಕ್ ಹೋಗ್ಲಿ.
ನಾನು
ಡೇಟ್ ವೈಸ್ ಟೈಮ್ ವೈಸ್ ಬರೋದನ್ನ ಫೋಟೋನ ಪ್ರಿಂಟ್ ತೆಗಿಸಿ ತೊಗೊಂಬರ್ರಿ ನನಗೆ.
ಆಯ್ತು ಸರ್.
ನೀವು ಯಾವಾಗ ಹಂದಿ ಹಿಡಿದು ಕಳಿಸ್ತೀರಿ ಅವಾಗ ಒಂದು ಫೋಟೋ ನನಗೆ ಕೊಟ್ಟು ತಂದು ಕೊಡ್ಬೇಕು, Date wise.
ಆಯ್ತು ಸರ್.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.